ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಸ್ಲೀವ್ಸ್ ಕಟ್ ಮಾಡ್ದಿದ್ದೆ, ನನಗೆ ನಿಮ್ಮ ಹತ್ರ ಒಂದು ಮಾಹಿತಿ ಹೇಳಬೇಕು ಅಂತ ಅನ್ನಿಸ್ತು. ಕಟ್ ಮಾಡೋಕ್ಕಿಂತ ನಿಮಗೆ ಒಂದು ಸ್ವಲ್ಪ ಮಾಹಿತಿ ತಿಳಿಸ್ತೀನಿ. ಏನಪ್ಪ ಮಾಹಿತಿ ಅನ್ನೋದಾದರೆ, ನಾನು ಸ್ಲೀವ್ಸ್ ಮಾರ್ಕ್ ಮಾಡಿ ಕಟ್ ಮಾಡ್ಬೇಕನ್ನೋದ್ರಾಗ ನಿಮ್ಮ ಜೊತೆ ಶೇರ್ ಮಾಡಿಕೊಂಡ್ರೆ ನಿಮಗೆ ಯೂಸ್ಫುಲ್ ಆಗುತ್ತೆ ಅನ್ನಿಸ್ತು. ಅದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸಾರಿ, ಇವತ್ತು ಸಂಡೇ ಆಗಿರೋದ್ರಿಂದ ಫುಲ್ ಗಲಾಟೆ ಇದೆ ಏರಿಯಾ ಅಂತಲೇ ಹೇಳ್ಬೋದು. ಡಿಸ್ಟರ್ಬ್ ಆದರೆ ಸಾರಿ ಸ್ನೇಹಿತರೆ. ಬಟ್ ಇವತ್ತು ಈ ವಿಷಯ ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಬೇಕನ್ನಿಸ್ತು. ಏನಪ್ಪ ಅಂತಂದರೆ, ಶೋಲ್ಡ್ರ್ ಡ್ರಾಪ್ ಆಗುತ್ತೆ ಅಲ್ವಾ, ಕಾರಣ ಹಲವಾರು ಕಾರಣಗಳಿದ್ದೇ ಇರುತ್ತೆ. ಅದು ಯಾವ ಕಾರಣಕ್ಕೆ ನಂದು ನಾನು ಸ್ಟಿಚ್ ಮಾಡಿ ಮಾಡಿರೋಂಥ ಬ್ಲೌಸು ಏನಕ್ಕೆ ಶೋಲ್ಡರ್ ಡ್ರಾಪ್ ಆಯಿತು ಅನ್ನೋದೇ ಗೊತ್ತಾಗಿ ಗೊತ್ತಾಗಿಲ್ಲ ನನಗೆ. ಆಮೇಲೆ ಗೊತ್ತಾಯಿತು ಏನಕ್ಕೆ ಕಾರಣ, ನಾನೇನು ತಪ್ಪು ಮಾಡಿದೆ ಅಂತ. ಅದೇನು ತಪ್ಪು ಮಾಡಿದೆ ಅಂತ ತಿಳಿಸ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ ಯಾರೆಲ್ಲ ಹೊಸ್ದಾಗಿ ನೋಡ್ತಾಯಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆವಾಗ ನಾನು ಒಂದ್ಸರಿ ಅವ್ರು ಬಂದು ಕೊಟ್ಟರು ನೋಡಿ, ಅಂದರೆ ಅದಕ್ಕೂ ಮುಂಚೆ ನಾನೊಂದು ಬ್ಲೌಸ್ ಅವ್ರಿಗೆ ಸ್ಟಿಚ್ ಮಾಡಿ ಕೊಟ್ಟಿದ್ದೆ. ಅವ್ರು ಕೊಡುವಾಗ ನನಗೆ ಹೊಲಿರಿ ಅಂತ ಕೊಟ್ಟು ಕೊಡುವಾಗ ಒಂದು ಮಾತು ಹೇಳಿದರು, ಇಲ್ಲಿ ಫುಲ್ಲು ಲೂಸ್ ಆಗುತ್ತೆ, ಒಂದು ಸ್ವಲ್ಪ ಟೈಟ್ ಮಾಡಿ ಅಷ್ಟೇ, ಅಷ್ಟು ಬಿಟ್ಟರೆ ಬ್ಲೌಸ್ ಎಲ್ಲ ಓಕೆ ಅಂತ ಹೇಳಿದರು. ಓಕೆ ಅಂತಂದ್ಬಿಟ್ಟು ನಾನು ಸ್ಟಿಚಿಂಗ್ ಮಾಡುವಾಗ ಎಕ್ಸ್ಟ್ರಾ ಒಂದು ಎರಡು ಹೊಲಿಗೆ ಹಾಕಿದ್ದೆ ಅಷ್ಟೇ. ಎರಡು ಹೊಲಿಗೆ ಹಾಕಿದ್ದೆ. ಅವ್ರಿಗೆ ಬಂದರು ಕೊಟ್ಟೆ ಬ್ಲೌಸು. ಕರೆಕ್ಟಾಗಿ ಎಲ್ಲ ಕರೆಕ್ಟಾಗಿತ್ತು. ಒಂದು ಎರಡು ಹೊಲಿಗೆ ಹಾಕಿದ್ದೆ, ಒಂದು ನನ್ನ ತಪ್ಪಾಯಿತು ಅನ್ನೋ ಅನಿಸ್ತು. ಬಂದರು ಕೊಟ್ಟೆ, ಹೋದರು. ಹೋಗಿ ಚೆಕ್ ಮಾಡಿದ್ದಾರೆ, ಹೋಗಿ ಬ್ಲೌಸು ಯಾವ ರೀತಿ ಆಗಿ ಆಗುತ್ತೆ ಅಂತ ಚೆಕ್ ಮಾಡಿದ್ದಾರೆ. ಚೆಕ್ ಒಂದು ಸರಿ ಅಷ್ಟೇ ವೇರ್ ಮಾಡಿದ್ದಾರೆ. ವೇರ್ ಮಾಡಿದ ತಕ್ಷಣ ಇಲ್ಲಿ ಕೂತ್ಕೊಂಡಿಲ್ಲ ಅದು ಬ್ಲೌಸು ಕರೆಕ್ಟಾಗಿ. ಅವ್ರು ಏನು ಹೇಳ್ತಾ ಹೇಳಿದರು, ಶೋಲ್ಡರ್ ಡ್ರಾಪ್ ಆಗುತ್ತೆ ಬ್ಲೌಸ್ ಅಂತ ಬಂದರು. ಹೌದಾ ಅಂತ ನನಗೆ ಶಾಕ್ ಆಯಿತು. ಏನಪ್ಪ ಇದು, ನಾನು ಕರೆಕ್ಟಾಗಿ ಮೆಜರ್ಮೆಂಟ್ ಎಲ್ಲ ತೊಗೊಂಡಿದ್ದೀನಿ ತೊಗೊಂಡಿದ್ದೀನಿ ನಾನು ಮಾಡುವಂಥ ತಪ್ಪೇನಾಯಿತು ಈ ಬ್ಲೌಸಲ್ಲಿ ಅಂತ ನನಗೆ ಒಂದು ಸಲ ತಲೆಯಲ್ಲಿ ಹುಳ ಬಿಟ್ಟಂಗಾಯಿತು. ಆಯಿತು ಕೊಡಿ ನೋಡೋಣ ಅಂತ ಅಂತ ಚೆಕ್ ಮಾಡಿದೆ. ಎಲ್ಲ ಕರೆಕ್ಟ್ ಇದೆ ಸ್ನೇಹಿತರೆ. ನೆಕ್ಕು ಕರೆಕ್ಟ್ ಇದೆ, ಶೋಲ್ಡರ್ ಕರೆಕ್ಟ್ ಇದೆ, ಹಾರ್ಮೋಲ್ ಕೂಡ ಕರೆಕ್ಟ್ ಇದೆ. ಅವ್ರು ಇರುವಂಥ ಬಾಡಿಗೆ ಏನೇನು ಕರೆಕ್ಟಾಗಿ ಮೆಜರ್ಮೆಂಟ್ ತೊಗೊಂಡು ಸ್ಟಿಚ್ ಮಾಡಬೇಕು ಎಲ್ಲನೂ ಕರೆಕ್ಟ್ ಇದೆ. ಬಟ್ ಅವರು ಬ್ಲೌಸ್ ಕೊಡುವಾಗ ಒಂದು ಮಾತು ಹೇಳಿದರು, ಏನಂತ, ಇಲ್ಲಿ ಸ್ಲೀವ್ಸು ಲೂಸ್ ಆಗುತ್ತೆ, ಒಂದು ಸ್ವಲ್ಪ ಹೊಲಿಗೆ ಎಕ್ಸ್ಟ್ರಾ ಹಾಕಿ ಅಂತ ಹೇಳಿದರು ಅಲ್ವಾ. ಓಕೆ ಅಂತಂದ್ಬಿಟ್ಟು ಒಂದು ಎರಡು ಹೊಲಿಗೆ ಎಕ್ಸ್ಟ್ರಾ ಹಾಕಿದ್ದೆ. ನನ್ನ ಮೈಂಡಲ್ಲಿ ಏನು ಅಂದರೆ, ಎರಡು ಹೊಲಿಗೆ ಎಕ್ಸ್ಟ್ರಾ ಹಾಕ್ಕೊಂಡ್ರೆ ಅವ್ರಿಗೆ ಒಂದು ವೇಳೆ ಟೈಟ್ ಆದ್ರೂ ಒಂದು ಹೊಲಿಗೆ ಬಿಚ್ಕೊಂಡ್ರೆ ಕರೆಕ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಎರಡು ಹೊಲಿಗೆ ಎಕ್ಸ್ಟ್ರಾನ ಹಾಕಿದ್ದೆ. ಅದು ತುಂಬ ದೂರ ದೂರ ಎಲ್ಲ ಸ್ನೇಹಿತರೆ, ಒಂಚೂರು ಚೂರು ಹತ್ತತ್ರನೇ ಹಾಕಿದ್ದು. ಬಟ್ ಅವರಿಗೆ ಹೋಗಿದ ತಕ್ಷಣ ವೇರ್ ಮಾಡಿದ್ದಾರೆ ಟೈಟು. ಅದೇನಾಗುತ್ತಪ್ಪ ಅಂದರೆ, ಇಲ್ಲಿ ಟೈಟ್ ಆದಾಗ ಶೋಲ್ಡರು ಕರೆಕ್ಟ್, ಇಲ್ಲಿ ಕರೆಕ್ಟಾಗಿ ಕೂತ್ಕೊಂಡ್ರೆ ಮಾತ್ರ ನಮಗೆ ಇಲ್ಲಿ ಇಲ್ಲಿ ಟೈಟ್ ಆಯಿತು ಅಂದರೆ ಇಲ್ಲಿ ಕರೆಕ್ಟಾಗಿ ಕೂಂದ್ರೋದಿಲ್ಲ, ಆ ಹಾರ್ಮೋಲು ಸರಿಯಾಗಿ ಕೂರಲ್ಲ, ಶೋಲ್ಡ್ರ್ ಕೂಡ ಸರಿಯಾಗಿ ಕೂರೋದಿಲ್ಲ. ಅದಕ್ಕೆ ಇಲ್ಲಿ ತುಂಬ ಟೈಟಾಗಿ ನಾವು ಹೊಲಿಗೆ ಹಾಕಿದಾಗ ಏನಾಗುತ್ತೆಪ್ಪ ಅಂತಂದರೆ ಆಟೋಮೆಟಿಕ್ಲಿ ಭುಜ ಜಾರಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ನಮಗೆ ಇಲ್ಲಿ ಸ್ಲೀವ್ಸ್ ಸ್ವಲ್ಪ ಫ್ರೀ ಅನ್ನಂಗೆ ಇತ್ತು, ಕರೆಕ್ಟಾಗಿ ಇಲ್ಲಿ ಭುಜ ಕೂತ್ಕೊಂತು, ಕಂಕ್ಳ ಹತ್ರ ಕರೆಕ್ಟಾಗಿ ನೆರಿಗೆ ಬರೋದಿಲ್ಲ. ಫಿಟ್ಟಿಂಗ್ ಕರೆಕ್ಟಾಗಿ ಕೂತ್ಕೊಂಡ್ರೆ ಮಾತ್ರ ನಮಗೆ ಯಾವುದೇ ರೀತಿ ಭುಜ ಜಾರೋದಿಲ್ಲ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅವ್ರು ಬಂದ ತಕ್ಷಣ ನನಗೆ ಶಾಕ್ ಆಯಿತು, ಏನಪ್ಪ ಇದು, ನಾನು ಸ್ಟಿಚಿಂಗೇನೆ ಕರೆಕ್ಟಾಗಿ ಮಾಡಿದೆ, ಬಟ್ ನಾನು ಎಲ್ಲಿ ತಪ್ಪು ಮಾಡಿದೆ ಅಂತ ನನಗೆ ಒಂಥರ ಶಾಕ್ ಆಯಿತು. ಆಮೇಲೆ ತಗೊಂಡು ನೋಡಿದೆ ಬ್ಲೌಸು, ನೋಡಿದ ತಕ್ಷಣ ಗೊತ್ತಾಯಿತು ಆವಾಗ ಅವ್ರ ಅಳತೆ ಬ್ಲೌಸ್ ಕೂಡ ತೊಗೊಂಡು ಬಂದಿದ್ರು, ಇದು ಕರೆಕ್ಟ್ ಆಗ್ತಿದೆ, ಇದ್ರ ಪ್ರಕಾರ ನನಗೆ ಮಾಡಿಕೊಡಿ ಅಂತ. ಓಕೆ ಅಂತ ಅಳತೆ ಬ್ಲೌಸು ನೋಡಿದೆ, ಮತ್ತು ನಾನು ಸ್ಟಿಚ್ ಮಾಡಿರೋಂಥ ಬ್ಲೌಸ್ ಕೂಡ ನೋಡಿದೆ. ಬಟ್ ಅಲ್ಲಿ ಏನಾಗಿತ್ತು ಅಂದರೆ ಇದು ಟೈಟ್ ಆಗಿರೋ ಕಾರಣಕ್ಕೆ ಆಟೋಮೆಟಿಕ್ಲಿ ಭುಜ ಜಾರಕ್ಕೆ ಸ್ಟಾರ್ಟ್ ಆಗಿದೆ ಅಂತ ಅಂದ್ಬಿಟ್ಟು ಮತ್ತೆ ನಾನೇನು ಒಂದು ಹೊಲಿಗೆ ಎಕ್ಸ್ಟ್ರಾ ಹಾಕಿದ್ನಲ್ವಾ, ಆ ಹೊಲಿಗೆ ಮತ್ತೆ ರಿಮೂವ್ ಮಾಡಿ ಅವ್ರಿಗೆ ವೇರ್ ಮಾಡಿ ಅಂತ ಕೊಟ್ಟೆ. ಆವಾಗ ಕರೆಕ್ಟಾಗಿ ಕೂತ್ಕೊಂತು ಬ್ಲೌಸು. ಅದೇ ನೋಡಿ, ನಾವು ಕಟ್ಟಿಂಗ್ ಮಾಡುವಾಗ ಕರೆಕ್ಟಾಗಿ ಕಟಿಂಗ್ ಮಾಡ್ತೀವಿ, ಸ್ಟಿಚಿಂಗ್ ಮಾಡುವಾಗ ಕಟ್ ಮಾಡ್ತೀವಿ. ಬಟ್ ಅವ್ರು ಹೇಳಿರೋ ಪ್ರಕಾರ ಒಂದು ಎರಡು ಹೊಲಿಗೆ ಎಕ್ಸ್ಟ್ರಾ ಹಾಕಿ ಅಂತ ಹೇಳಿದ್ರಲ್ವ, ಅದೇ ಪ್ರಕಾರ ನಾನು ಒಂದು ಎರಡು ಹೊಲಿಗೆ ಎಕ್ಸ್ಟ್ರಾ ಹಾಕಿದ್ದೆ ಸ್ಲೀವ್ಸಿಗೆ. ಚೆಸ್ಟನ್ನು ಕರೆಕ್ಟ್ ಆಗುತ್ತೆ, ಬಟ್ ಸ್ಲೀವ್ಸ್ ಮಾತ್ರ ಸ್ವಲ್ಪ ಲೂಸ್ ಆಗುತ್ತೆ, ಒಂದೆರಡು ಎಕ್ಸ್ಟ್ರಾನ ಹೊಲಿಗೆ ಹಾಕಿ ಅಂತ. ಅವ್ರು ಅದನ್ನು ನೋಡ್ಕೊಂಡೇ ಇಲ್ಲ, ಅವರು ಸಡನ್ನಾಗಿ ಬಂದೇ ಬಿಟ್ಟರು. ಏನು ಮಾಡೋದು, ಮತ್ತೆ ರಿಮೂವ್ ಮಾಡಿ ಮತ್ತೆ ಅವ್ರಿಗೆ ಹಾಕೊಳ್ಳೋದಕ್ಕೆ ಕೊಟ್ಟೆ, ಕರೆಕ್ಟಾಗುತ್ತೆ ಬಿಡಿ ಅಂತಂದು ಹೇಳಿದರು ಅಷ್ಟೇ. ಮತ್ತೆ ಅವ್ರಿಗೆ ಹೇಳಿದೆ, ಅಪ್ಪಿತಪ್ಪಿ ನಿಮಗೇನಾದರೂ ಇಲ್ಲಿ ಟೈಟ್ ಆಯಿತು ಅಂದರೆ ಒಂದು ಸ್ವಲ್ಪ ಹೊಲಿಗೆ ಬಿಚ್ಕೊಂಬಿಡಿ, ಸರಿ ಹೋಗುತ್ತೆ, ಭುಜ ಜಾರೋದಿಲ್ಲ, ಯಾವುದೇ ಕಾರಣಕ್ಕೂ ಭುಜ ಜಾರೋದಿಲ್ಲ, ನಿಮಗೆ ಆ ಥರ ಫೀಲ್ ಅನಿಸುತ್ತೆ ಅಷ್ಟೇ ಅಂತಂದ್ಬಿಟ್ಟು ಮತ್ತೆ ಅವರಿಗೆಲ್ಲ ಕ್ಲೀನಾಗಿ ಹೇಳಿ, ಅಪ್ಪಿತಪ್ಪಿ ಬಾಡಿಲಿ ನಿಮ್ಗೇನಾದರೂ ಫಿಟ್ಟಿಂಗ್ ಜಾಸ್ತಿ ಆಯಿತು ಅಂದರೆ ಒಂದು ಸೈಡಲ್ಲಿ ಅಥವಾ ಎರಡು ಸೈಡಲ್ಲಿ ಒಂದು ಹೊಲಿಗೆ ಬಿಚ್ಕೊಂಬಿಡಿ, ಕರೆಕ್ಟಾಗಿ ಆಗುತ್ತೆ ಅಂತ ಹೇಳಿದೆ. ಅದಕ್ಕೆ ಹೇಳೋದು, ಶಾಪಿಂಗೆಲ್ಲ ನಾವೇನಾದರೂ ಸ್ಟಿಚ್ ಮಾಡಿಸಿದ್ವಿ ಅಂದ್ಕೊಳ್ಳಿ, ಸಿಟಿ ಕಡೆ ಶಾಪಲ್ಲಿ ಏನೋ ಟೈಲರ್ಸ್ it ಇಟ್ಕೊಂಡಿರ್ತಾರಲ್ವ, ಅಲ್ಲಿ ಸ್ಟಿಚ್ ಮಾಡಿಸಿದ್ವಿ ಅಂತ ಅಂದ್ಕೊಳ್ಳಿ, ಹಾಂ ಆವಾಗ ಈ ಥರ ಪ್ರಾಬ್ಲಮ್ಗಳು ತಗೊಂಡೋಗಿ ಅಲ್ಲಿ ಕೊಡೋದಕ್ಕಾಗುತ್ತಾ? ಖಂಡಿತ ಆಗೋದಿಲ್ಲ ಸ್ನೇಹಿತರೆ. ಮನೆಯಲ್ಲಿ ಸ್ಟಿಚಿಂಗನ್ನು ಮಾಡ್ತೀವಿ, ಇವಾಗ ಬಂದರು ಅವರು ನಾವು ಪ್ರಾಬ್ಲಮನ್ನು ಹೇಳ್ಕೊಂಡ್ರು, ನಾನು ಸರಿ ಮಾಡಿಕೊಟ್ಟೆ, ಓಕೆ ಸರಿ ಹೋಯ್ತು. ಅದೇ ಪ್ರಾಬ್ಲಮ್ಮು ಸಿಟಿ ಕಡೆ ಆದರೆ ಅವ್ರು ಸಿಟಿ ಕಡೆ ತಗೊಂಡು ಹೋಗ್ತಿದ್ರ ಬ್ಲೌಸು? ಇಲ್ಲ ತಾನೇ. ಅವ್ರಿಗೆ ಗೊತ್ತಾಗಿರ್ಲಿಲ್ಲ ಅದು ಎಲ್ಲಿ ನಮಗೆ ತೊಂದರೆ ಆಗಿದೆ ಈ ಬ್ಲೌಸಲ್ಲಿ ಅಂತ ಅವ್ರಿಗೆ ಗೊತ್ತೇ ಆಗಿಲ್ಲ. ಅವ್ರು ಏನು ಮಾಡ್ತಿದ್ರು, ಇದು ಟ ಸರಿಯಾಗಿಲ್ಲ ಬ್ಲೌಸು ಅಷ್ಟೇ ಮುಗೀತು ಅಂತ ಸುಮ್ಮನೆ ಆಗಿಬಿಡ್ತಾಯಿದ್ರು ಅಷ್ಟೇ. ಅದಕ್ಕೆ ಹೇಳೋದು, ಶಾಪಿಂಗಲ್ಲಿ ಮಾಡೋದಕ್ಕಿಂತ ಮನೆಯಲ್ಲಿ ಒಂದು ಸರಿ ಬಿಟ್ಟು ಎರಡು ಸರಿ ನಮ್ಮ ಕಡೆ ಬ್ಲೌಸ್ ಬಂದ್ರೂ ನಾವು ಹೊಲ್ದಿರೋಂಥ ಬ್ಲೌಸ್ ಏನಾದರೂ ಅವ್ರಿಗೆ ತೊಂದರೆ ಆಗ್ತಿದ್ರು ಕೂಡ ನಾವು ರಿಪೇರಿ ಮಾಡಿ ಕೊಡ್ ಕೊಡ್ಬೋದು, ಕೊಡ್ತೀವಿ. ಮನೇಲಿ ಇಟ್ಕೊಂಡಿರೋ ತಪ್ಪೇ ಕೊಡಲೇಬೇಕು. ಬಟ್ ಶಾಪಲ್ಲಿ ಹಾಗೆ ಆಗೋದಕ್ಕೆ ಚಾನ್ಸೇ ಇಲ್ಲ. ನಾವು ಹೋಗಿ ಅಲ್ಲಿ ಕೊಡೋ ಅಷ್ಟರಲ್ಲಿ ಸುಮ್ಮನೆ ಟೈಮ್ ವೇಸ್ಟು, ಅದು ವೇಸ್ಟು, ಅವ್ರು ಮಾಡಿ ಕೊಡೋದಿಲ್ಲ ಅಷ್ಟಕ್ಕೂ.
ಮತ್ತು ಸ್ವಲ್ಪ ಕೋಪ ಮಾಡ್ಕೊಳ್ಳೋದು ಅದೆಲ್ಲ ಚಾನ್ಸ್ ಎಲ್ಲರೂ ಇರೋದಿಲ್ಲ ಸ್ನೇಹಿತರೆ. ಮತ್ತು ಎಲ್ಲರಿಗೂ ಅಂದರೆ ತಪ್ಪಾಗುತ್ತೆ, ಕೆಲವೊಬ್ರು ಇದ್ದೇ ಇರ್ತಾರೆ ಸಿಟಿ ಕಡೆ. ಅದಕ್ಕೋಸ್ಕರ ಹೇಳೋದು, ಮನೆಯಲ್ಲಿ ಮಾಡಿರೋಂಥ ಟೈಲರ್ಸ್ಗಳು ಏನಿರ್ತಾರೆ ಅಲ್ವಾ, ಒಂದು ಸರಿ ಬಿಟ್ಟು ಎರಡು ಸರಿ ಹೋಗಿ ಈ ಥರ ಆಗುತ್ತೆ ಬ್ಲೌಸ್ ಅಂತ ಅನ್ನಿ, ಅವ್ರು ಸಡನ್ನಾಗಿ ರೆಡಿ ಮಾಡಿ ಕೊಡ್ತಾರೆ ಅಂತಲೇ ಹೇಳ್ಬೋದು. ಬಟ್ ಶಾಪಲ್ಲಿ ನೀವು ಹೋಗೋದಕ್ಕಾಗಲ್ಲ, ಅಪ್ಪಿತಪ್ಪಿ ನೀವೇನಾದರೂ ಹೋದರೂ ಕೂಡ ನಿಮಗೆ ಟೈಮ್ ಸಿಕ್ಕಾಗ ಹೋಗಿರ್ತೀರ ಅಂದ್ಕೊಳ್ಳಿ, ಬಟ್ ಅವರು ಬ್ಯುಸಿ ಇರ್ತಾರೆ, ಆವಾಗ ನಿಮಗೆ ಇದಾಗೋದು ಅಂತಲೇ ಹೇಳ್ಬೋದು. ಓಕೆ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂತಂದರೆ, ಅದೇ ಇಲ್ಲಿ ನಾವೇನಾದರೂ ಟೈಟಾಗಿ ಎಕ್ಸ್ಟ್ರಾ ಇಲ್ಲಿ ಕರೆಕ್ಟ್ ಫಿಟ್ಟಿಂಗ್ ಬಂತು ಅಂದ್ಕೊಳ್ಳಿ, ನಾವೇನಾದರೂ ಈ ಥರ ಒಂದು ಹೊಲಿಗೆ ಹಾಕ್ಕೊಂಡ್ರೆ ಇಲ್ಲಿ ಇದು ಟೈಟಾಗಿ ಈ ರೀತಿ ಆಟೋಮೆಟಿಕ್ಲಿ ಜಾರಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಹೇಳೋದು, ಸ್ವಲ್ಪ ಇಲ್ಲಿ ಫ್ರೀ ಇದ್ದರೂ ಕೂಡ ಒಂಚೂರು ಫ್ರೀ ಇರಬೇಕು, ತುಂಬ ಫ್ರೀ ಅಲ್ಲ, ಒಂಚೂರು ಫ್ರೀ ಇದ್ದರೂ ಕೂಡ ನಮಗೆ ಕಂಕಳು ಮತ್ತು ಹಾ ಇದು ಶೋಲ್ಡರು ಕರೆಕ್ಟಾಗಿ ಕೂರುತ್ತೆ, ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ ಅಂತಲೇ ಹೇಳ್ಬೋದು. ನೋಡಿದೆ ಅಲ್ವಾ ಇವತ್ತಿನ ಒಂದು ವಿಡಿಯೋ, ಈ ಸ್ಲೀವ್ಸಿಂದ ಶೋಲ್ಡರ್ ಕೂಡ ಡ್ರಾಪ್ ಆಗೋ ಚಾನ್ಸ್ ಇರುತ್ತೆ ಅಂತಲೇ ಹೇಳ್ಬೋದು. ಯಾರೆಲ್ಲ ಕೊನೆ ತನಕ ನೋಡಿದ್ರ ಈ ಒಂದು ಮಾಹಿತಿ ನಿಮ್ಗೆ ಏನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಆದಷ್ಟು ಬಿಗಿನರ್ಸ್ಗಳಿಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you, thank you so much. ಕೊನೆ ತನಕ ಯಾರೆಲ್ಲ ವೀಡಿಯೋ ನೋಡಿದ್ರ thank you so much.